ಮತ್ತೊಮ್ಮೆ ನನ್ನ ಗಣೇಶ ಚತುರ್ಥಿ ವಿಲಾಗ್ಗೆ ಸ್ವಾಗತ. ಈ ಪಾರ್ಟ್ನಲ್ಲಿ ನಾವು ಎಂತೆಲ್ಲ ಡಿಶ್ ಮಾಡಿದ್ವಿ, ಹೇಗೆಲ್ಲ ಗಣೇಶ ಚತುರ್ಥಿಯಲ್ಲಿ ಡಿಶ್ಗಳನ್ನು ಪ್ರಿಪೇರ್ ಮಾಡಿದ್ವಿ ಅಂತ ಹೇಳ್ತೇವೆ.
ಲತ್ತನ ಆಜಾವಣೆ ಬೊಕ್ಕ ಮನೊಲಿ ಕಡಲೆ ಆಜಾವಣೆ.
ನಿದಾದಪುರ ಆ ಅಂದ.
ಹಾಂ,
ಹ್ಮ್.
ತೌತೆ ಬದನೆ ರೇಸ
ಓ.
ದಾರಪುರ ಉಪ್ಪು ಕರಿ ಆತೆ.
ಆ. ಆತೇನಾ? ಪಾಯಸ. ಓಕೆ.
ಪದಿಂಜಿದ ಪಾಯಸ.
ಅದೇ.
ಮನೆಯಲ್ಲಿ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದರು. ಹಾಗೆಯೇ ನನಗೂ ವೆಜಿಟೇಬಲ್ ಕಟ್ ಮಾಡಲಿಕ್ಕೆ ಒಂದು ಚಿಕ್ಕ ಕೆಲಸ ನನಗೂ ಕೂಡ ಸಿಕ್ಕಿತ್ತು. ಹಾಗಾಗಿ ನಾನು ವೆಜಿಟೇಬಲ್ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಮಾಮಿ, ಚಿಕ್ಕ ಮಾಮಿ, ದೊಡ್ಡ ಮಾಮಿ ಎಲ್ಲರೂ ಕೂಡ ಒಂದೊಂದು ಕೆಲಸದಲ್ಲಿ ಫುಲ್ ಬ್ಯುಸಿ ಇದ್ದರು. ಒಬ್ಬರೊಬ್ಬರು ಪಾಯಸದಲ್ಲಿ, ಅಪ್ಪೆ ಕೂಡ ವೆಜಿಟೇಬಲ್ಸ್ ಕಟ್ ಮಾಡ್ತಾ ಇದ್ದರು. ನನ್ನ ಚಿಕ್ಕ ಮಾಮಿ ಕ್ಲೀನಿಂಗಲ್ಲಿದ್ದರು. ಹಾಗಾಗಿ ನಮ್ಮ ಮನೆ ತುಂಬ ಕುಟುಂಬ, ಹಾಗಾಗಿ ನಾವು ತುಂಬ ಜನ ಇದ್ದೇವೆ. ಇನ್ನೊಂದು ಯಾವುದಾದ್ರೂ ವಿಲಾಗ್ನಲ್ಲಿ ನಾನು ಎಲ್ಲರನ್ನು ಪರಿಚಯಿಸ್ತೇನೆ. ಹಾಗಾಗಿ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದರು.
ಇವತ್ತು ನನ್ನ ಮಗಳು ಕೂಡ ಬೇಗ ಎದ್ದಿದ್ಲು. ದಾದೆ ಬಾಬಾ, ಓ ನಿದ್ರೆ ಅಂಡೆ ಆಂಡೇರೇನು ನಿದ್ರೆ? ಆ ಬಾಬಾ ನಿದ್ರೆ ಅಂಡೆ. ಹ್ಮ್. ಬನ್ನಿ, ಕೆಳಗೆ ಎಂತೆಲ್ಲ ಪ್ರಿಪರೇಷನ್ ಆಗ್ತಾ ಇದೆ ಅಂತ ನೋಡುವ. ಇಲ್ಲಿ ಇವರ ಅವಸ್ಥೆ ನೋಡಿ. ಅಗಸ್ತ್ಯ ತಿರ್ತು ಚಪ್ಪುಲೆ, ಅಪ್ಪುಲೆ ತಿರ್ತು ಚಪ್ಪುಲೆಪ್ಪ, ತಿರ್ತು ಚಪ್ಪಲೆ. ಅಗಸ್ತ್ಯ ಬೂರ್ವರ್ ತೀರ್ತು ಚಪ್ಪುಲೆ. ಅಂದೆ. ಚೇತನ್ ಹಾಯ್ ಮಾಡು. Hi hi. ಇವತ್ತು ಪ್ರಿಪೇರ್ ಮಾಡಿದ ಎಲ್ಲ ಡಿಶಸ್ ಅನ್ನು ಕೂಡ ಫಸ್ಟ್ ತೀರಿಕೊಂಡವರಿಗೆ ನಮ್ಮ ನಾವು ತುಳುವಿನಲ್ಲಿ ಕುಳೆಕ್ಲೆ ಬಳಸದ ಬಳಸಿ ಕೈ ಮುಗಿತೇವೆ ನಾವು. ಮತ್ತೆ ನಾವು ಊಟ ಮಾಡ್ತೇವೆ. ಒಳ್ಳೆ ಫೆಸ್ಟಿವಲ್ ಟೈಮಲ್ಲಿ, ಎಂತಾದರೂ ನಾನ್ ವೆಜ್ ಮಾಡಿದ ಟೈಮಲ್ಲಿ ಎಲ್ಲ ಹೀಗೆ ಮಾಡ್ತೇವೆ.
ನಮ್ಮ ಮನೆಯ ಡಿಶ್ ಬಂದ್ಬಿಟ್ಟು ಪಾಯಸ, ಪೀರೆ, ಕಂಚೊಲು, ಲತ್ತನೆ, ಕಡಲೆ ಮನೋಲಿ, ತೌತೆ ಸಾರು ಮತ್ತು ವನಸ್, ಆಮೇಲೆ ಇರೆಯಲ್ಲಿ ಊಟ ಮಾಡೋದು.
ಮುಖ್ಯ ಅತಿಥಿ ರಕ್ಷಾ ಇಂದ ಹಾಯ್.
ಬಟ್ಟೆ ಹಾಕಿದ್ದೆ, ಅವರು ಮುಟ್ಲಿಕ್ಕೆ ಬಂದದ್ದು.
ಹೌದಾ?
ಹೌದು.
ಹಾ, ನೆ- ನೀವೆಲ್ಲಿಂದ ಬಂದದ್ದು?
ನಾವು ಕೇರಳದಿಂದ.
ಕೇರಳದಿಂದನಾ? ಹೌದು.
ಇಲ್ಲಿ ಎಲ್ಲರೂ ಒಂದೊಂದು ಕಡೆಯಿಂದ ಬಂದಿದ್ದಾರೆ.
ಕಾರ್ಯಕ್ರಮ ಪಟ್ಲದಿಂದ ಬಂದಿದ್ದು. ಪಟ್ಲ ಅಂತ ಹೆಸರು ಕೇಳಿರ್ತೀರಾ. ಈಗ ಅವರು ಬೆರಳು ಹೋಗಿದೆ ನೋಡಿ ಸ್ವಲ್ಪ. ಬೆರಳು ಹೋಗಿದೆ. ಅವರು ಈಗ ಇದು ಈ ಪಂತಿ ಪಂತಿ ತವರು ಬೆರಳು ಆ ಸೀಳ ಕೆತ್ತದು ಕೊಡುದು, ಸೀಳ ಕೆತ್ತದು ಕೊಡುದು, ಕೆತ್ತಿ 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 ಬೆರಳು ಕೆತ್ತಿ ಬಾರಿ ಕೆಲಸದಲ್ಲಿ ಎತ್ತಿದ ಕೈ.
ಶ್ಯೆ.
ಆ,
ಎಲ್ಲರಿಗೂ ಚೌತಿ ಹಬ್ಬದ ಶುಭಾಶಯಗಳು.
ಹೀಗೆ ನಮ್ಮ ಹಬ್ಬದ ಊಟದ ಮೂಲಕ ನಮ್ಮ ಗೌರಿ ಗಣೇಶ ಹಬ್ಬ ಮುಕ್ತಾಯವಾಯಿತು. ಹಾಗೆಯೇ ನಿಮ್ಮ ಮನೆಯ ಪುಟ್ಟ ಗೌರಿ ಗಣೇಶರನ್ನು ದೇವರು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ವಿಲಾಗನ್ನು ಕಂಪ್ಲೀಟ್.